ಬಂದು 1:30. ಇಲ್ಲಿಂದ ಊಟ ಮಾಡ್ಕೊಂಡು ಫುಲ್ಲು ಜಿಂಚಾಕ್ ಅಂತ ರೆಡಿ ಆಗಾರೆ. ದೇವಸ್ಥಾನನೂ ದರ್ಶನ ಮಾಡ್ಕೊಂಡು ಆಮೇಲೆ ನಾಷ್ಟ ಮಾಡೋಣ ಅಂತ ದೊಡ್ಡದು ಮಾಡಿಸ್ಬಿಟ್ಟಿದ್ದೀವಿ. Hi guys, welcome back Vinay Gowda vlogs. Guys, ಇವಾಗ ಸಡನ್ ಆಗಿ ನಮ್ಮ ಅಣ್ಣ ಫೋನ್ ಮಾಡ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳೈತೆ ಕಾರಲ್ಲಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅವರು ಮತ್ತೆ ಅವ್ರ ಫ್ರೆಂಡ್ಸ್ ಇವಾಗ ಬೆಂಗಳೂರಿಂದ ಬರ್ತವ್ರೆ. ಇವಾಗ ಟೈಮ್ ಬಂದು 10:30. ನಮ್ಮ
ನನ್ನ ಮೇಲೆ ಆಣೆ ಇಟ್ಟು.
ಅಣ್ಣ ಬರೋದಕ್ಕೊಂದು 12 ಗಂಟೆ ಆಗ್ಬೋದು. ಕಾರಲ್ಲಿ ಫಸ್ಟ್ ಟೈಮು ಅಂದ್ರೆ ಲಾಗ್ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅದು ಟೈಮ್ ಬಂದು ಇವಾಗ ಕರೆಕ್ಟಾಗಿ 12 ಗಂಟೆ ನೋಡ್ರಿ. ನಮ್ಮೂರ್ ಮುಂದೆನೂ ಯಾರು ಇಲ್ಲ. ಇನ್ನೇನ್ ನಮ್ಮಣ್ಣ ಟೋಲ್ ಪಾಸ್ ಮಾಡ್ತಂತೆ, ಇನ್ನೇನ್ ಬರ್ತೈತೆ. ಹಂಗಾಗಿ ಇವಾಗ ಊರ್ ಮುಂದೆ ನಿಂತಿದ್ದೀನಿ. ಹ್ಯಾಪಿ ಬರ್ತ್ಡೇ ಅಣ್ಣ.
Thank you, thank you ಚಿನ್ನ. ಪ್ರೀತಿ ಪ್ರೋ.
ಮಾಮೂಲಿ ಶನಿವಾರ ಬಂದಾರ ಅಂದ್ರೆ ಇನ್ನೂ ಜಾಸ್ತಿ ಬಿಡು ಗಾಡಿಗಳು. ರೋಡಲ್ಲಿ ಓಡ್ಸಕ್ಕೆ ಆಗಲ್ಲ, ಹಂಗೆ ಹಿಂಸೆ ಮಾಡಾಕ್ಬಿಡ್ತಾರೆ.
Vivo.
Vivo Y29.
I Vivo T2X 5G ನೋಡ್ರಿ. ಹಾ, ಅಲ್ಲೇ ಐತ್ ನೋಡ್ರಿ ಅಂತ.
ಗಾಯ್ಸ್, ಇವಾಗ ಶಾಂತಿಗ್ರಾಮ ಟೋಲ್ ಹತ್ರ ಇದೀವಿ. ನಮ್ಮ ಅಣ್ಣರು ಊಟ ಮಾಡಿಲ್ಲ ಅಂತ ಇವಾಗ ಸೈಡ್ಗೆ ಹಾಕಿದೀವಿ. ಟೈಮ್ ಬಂದು 1:30. ಇಲ್ಲಿಂದ ಊಟ ಮಾಡ್ಕೊಂಡು ಆಮೇಲೆ ಹೊರಡಬೇಕು. ಗಾಯ್ಸ್, ನೈಟ್ ಹೊತ್ತು ಏನು ಊಟ ಇಲ್ಲ. ಸದ್ಯಕ್ಕೆ ಇದೊಂದು ದೋಸೆ, ಎಲ್ಲ ದೋಸೆ ತಿನ್ಕೊಂಡು ಡೈರೆಕ್ಟ್ ಇವಾಗ ಕಾರ್ ಹತ್ಬೇಕು. ಚಿತ್ರಾನ್ನ ಇರ್ತಾನೆ ಎಲ್ಲ ನೋಡ್ದೋ, ಅದೆಲ್ಲ ಇಷ್ಟೊತ್ತು ಕಾಲೇ 1:30 ಫುಲ್ಲು ಚೆನ್ನಾಗಿರಲ್ಲ ಅಂತ ದೋಸೆ ತಿಂತಾ ಇದೀವಿ. ನಾನು ಮತ್ತೆ ಪವನ್ ಅಣ್ಣ ಇದ್ದೀವಿ. ಪವನ್ ಅಣ್ಣ ಕಾರ್ ಓಡಿಸ್ತೈತೆ. ನಮ್ ರಾಕಿ ಅಣ್ಣ ಮತ್ತೆ ಇನ್ನೊಂದ್ ಅಣ್ಣ ಆಲ್ರೆಡಿ ಮಲ್ಕೊಂಡ್ಬಿಟ್ಟವ್ರೆ. ಇನ್ನ ಧರ್ಮಸ್ಥಳಕ್ಕೆ 70 ಕಿಲೋಮೀಟರ್ ಐತೆ. ನಾನು ಈ ಅಣ್ಣನ ಜೊತೆ ಈ ಅಣ್ಣನ ಮಾತಾಡ್ಸ್ಕೊಂಡು ಕೂತಿದೀವಿ. ಗಾಯ್ಸ್, ಇವಾಗ ಇಲ್ಲೇ ಘಾಟ್ ಸೆಕ್ಷನ್ ಹತ್ರ ಹಾಕ್ಬಿಟ್ಟು ಇಲ್ಲೇ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಆಲೆ ಟೈಮು 3:30 ಆಗೈತೆ. ಅದಕ್ಕೆ ಸ್ವಲ್ಪ ಟೀ ಕುಡಿಯೋಣ ಅಂತ, ನಿದ್ದೆ ಬರ್ತಾ ಇದಲ್ಲ ಹಂಗಾಗಿ. ಬರ್ಡೇ ಬಾಯ್ ಕಾರ್ ಓಡಿಸ್ತೀನಿ ಅಂತ ನಿದ್ದೆ ಮಾಡ್ತವ್ರೆ. ಟೀ ಕುಡಿಯೋಣ ಅಂತ ನಿಲ್ಸಿದ್ದು, ಆದ್ರೆ ಟೀ ಅಂಗಡಿಲಿ ಟೀ ಖಾಲಿ ಅಂತೆ. ಇವಾಗ ಅದಕ್ಕೆ ಸುಮ್ಮನೆ ಕಾರ್ ಎತ್ಕೊಂಡು ಇನ್ನ ಸ್ವಲ್ಪ ಮುಂದೆ ಹೋಗಿ ಅಲ್ಲೆಲ್ಲಾರ ಟೀ ಅಂಗಡಿ ನಿಲ್ಸಿ ಟೀ ಕುಡಿಬೇಕು. ಗಾಯ್ಸ್, ಕೊನೆಗೂ ಟೀ ಅಂಗಡಿಗೆ ಬಂದು ಟೀ ಇಸ್ಕೋತಾ ಇದೀವಿ. ಎಂತ ಸುಡ್ತಾ ಇದೆ, ಫೀಲ್ ಆಯ್ತಿಲ್ಲ. ತಗೊಳ್ಳಿ ತಗೊಳ್ಳಿ ಬರ್ತಡೇ ಬಾಯ್. ಅಣ್ಣ, ಇನ್ನೊಂದು. ಗಾಯ್ಸ್, ಇವಾಗ ತಾನೇ ನೇತ್ರಾವತಿ ನದಿ ಹತ್ರ ಬಂದಿದ್ದೀವಿ. ಇವಾಗ ಟೈಮ್ ಬಂದು 5 ಗಂಟೆ. ನಮ್ಮೂರಿಂದ ಇಲ್ಲಿಗೆ 5 ಅವರಲ್ಲಿ ಬಂದಿದ್ದೀವಿ. ಇವಾಗ ನೋಡಿದ್ರೆ ಜನ ಮಾತ್ರ ಬೇಜಾನ್ ಜನ ಇರಂಗ್ ಕಾಣ್ತವ್ರು. ಹಂಗಾಗಿ ಬೇಗ ಸ್ನಾನ ಮಾಡ್ಕೊಂಡು ನಾವು ದರ್ಶನಕ್ಕೆ ಹೊರಡ್ಬೇಕು. ಇವಾಗ ನೇತ್ರಾವತಿ ನದಿಗೆ ಹೋಗ್ಬೇಕು. ಇವಾಗ ತಾನೇ ಸ್ನಾನ ಎಲ್ಲ ಆಗ್ತು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಕೈಲಿ ಐತೆ ಆಮೇಲೆ ಅನ್ಸೋಣ.
ಬರ್ಡೇ ಬಾಯ್ ಫುಲ್ಲು ಜಿಂಚಾಕ್ ಅಂತ ರೆಡಿ ಆಗಾರೆ.
ಅಲ್ಲಿ ತಗೊಂಡು ಅನ್ಸೂರ.
ಗಣಪತಿ ಕೆಳಿ ಕುಣ್ಸಿದೀವಿ ಗೈಸ್, ಅಲ್ಲಿ ಯಾಕೋ ಮೇಲ್ ಕುತ್ಕೊಳ್ಳಲ್ಲ ಅಂತೂ.
ಇದು ಸ್ವಲ್ಪ ಇದು ಉದ್ಬಿಟ್ಟು ಅನ್ಸೋಣ.
ಹಾ ರಯ್ಯ.
ತಗೊಂಡು ಉಜ್ಬೇಕು, ಅವಾಗ ನೀಟಾಗಿ ನೀಟಾಗಿ ಬಿಗಿಯಾಗಿ ಕುತ್ಕೊಳ್ಳುತ್ತೆ.
ಗೈಸ್, ಇವಾಗ ತಾನೇ ಗಾಡಿನ ಪಾರ್ಕ್ ಮಾಡಿ ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ನೋಡ್ರಿ, ಎಲ್ಲಾರು ಇಲ್ಲೇ ನಿಂತವ್ರೆ. ನೈಟ್ ಎಲ್ಲ ಕರೆಕ್ಟಾಗಿ ಕಂಡಿಲ್ಲ. ಇವರೇ ನೈಟ್ ಫುಲ್ಲು ಗಾಡಿ ಓಡಿಸಿದ್ದು ನಮ್ಮೂರಿಂದ ಅಲ್ಲ, ಬೆಂಗಳೂರಿಂದ. ನಾನು ನಮ್ ರಾಕಿ ಅಣ್ಣ ಬರೀ ಮನ್ಗದೇ ಆಗೈತೆ. ಇವರು ಮನ್ಗಿದ್ರು, ಅವರು ಮನ್ಗಿದ್ರು. ನಾನು ಮತ್ತೆ ಈ ಅಣ್ಣ ಅಷ್ಟೇ ಎದ್ದಿದ್ದು ನೈಟ್ ಎಲ್ಲ. ಇವಾಗ ಇವಾಗ ಮನಿಕಂತೀವಿ ದರ್ಶನ ಆಗಿ ಬಂದಾದ್ಮೇಲೆ. ಗೈಸ್, ಇಲ್ಲಿ ಪ್ರಸಾದ ತಗೋತೀನಿ ಅಂದ್ರೆ ಅಮೌಂಟ್ ಕೊಟ್ಟು ರೆಸಿಪ್ಟ್ ಕೊಡ್ತಾರೆ, ಅದನ್ನ ತಗೊಂಡು ಹೋಗ್ಬೇಕು. ಇವಾಗ ನಾವು ಪ್ರಸಾದ ತಗೊಳ್ಳೋಣ ಅಂತ ತಗೊಂಡಿದೀವಿ.
ಗಣಪತಿ ದೇವರಿಗೆ
ಆವಣ್ಣ ಇಲ್ಲ.
ಅಣ್ಣಪ್ಪ ಸ್ವಾಮಿಗೆ ಬೆಲ್ಲಕಾಯಿ ನೈವೇದ್ಯ ಹಾಗೂ ದೇವರ ಪ್ರಸಾದಗಳು ಸಿಗುತ್ತದೆ.
ಬೇಡ.
ಭಕ್ತಾದಿಗಳು
150 ಸೆಟ್ ಪ್ರಸಾದ, ಇನ್ನೊಂದು ಕಾಯಿ. ಓಕೆ.
ಸೆಟ್ ಪ್ರಸಾದದಲ್ಲಿ ಸ್ವಾಮಿಯ ಪ್ರಸಾದ.
ತಗೊಂಡ್ರಾ? ಸರಿಯಾ. ಗಾಯ್ಸ್, ಇದೆಲ್ಲ ಹೊಸ್ದಾಗ್ ಮಾಡಿರೋದು. ಏನಪ್ಪಾ ಅಂದ್ರೆ ಜಾಸ್ತಿ ಜನ ಕಾಯಂಗಿಲ್ಲ ಅಂತ ಇಲ್ಲಿ ಕುತ್ಕೊಂಡು ಆಮೇಲೆ ಬಿಡ್ತವ್ರೆ. ನಾವು ಇವಾಗ ತಾನೇ ಬಂದ ಒಳಗಡೆ. ಇವಾಗ ನೋಡಿ, ಅಷ್ಟು ಜನ ಎಲ್ಲ ಹೋದಾದ್ಮೇಲೆ ನಾವು ಹೋಗ್ಬೇಕು. ಫುಲ್ಲು ಹೊಸ್ದಾಗ್ ಕಟ್ಸೋ ಇರೋದು ಇದನ್ನ. ಇವಾಗ ತಾನೇ ದರ್ಶನ ಆಯ್ತು, ಪ್ರಸಾದ ಎಲ್ಲ ತಗೊಂಬಂದು. ನಮ್ಮ ಅಣ್ಣರು ಏನೋ ಮನೆ ಕಾಯಿ ಅಂತೆ ತಗೊಳಕಂತ ಹೋಗೋರೆ. ತಗೊಂಡಾದ್ಮೇಲೆ ಒಂದೆರಡು ಫೋಟೋ ತೆಗ್ಸ್ಕೊಂಡು ನೆಕ್ಸ್ಟ್ ಏನ್ ಮಾಡೋದಂತ ಕರೆಕ್ಟಾಗಿ ಗೊತ್ತಾಗಿಲ್ಲ. ಸೊ ಸೌತಡ್ಕ ಗಣಪತಿಗೆ ಹೋಗ್ಬೇಕು, ನೋಡೋಣ. ಇಡಿ, ನೀವೇ ಇಡಬೇಕು. ನಾಮ ಇಕ್ತವ್ರೆ. ಅದು ಕರೆಕ್ಟ್.
ಜಾಸ್ತಿ ನೀರು ಇಟ್ಬಿಡೋಣ.
ಫೋಟೋ ತೆಗ್ಸ್ಕೊಳಕ್ ಇವಾಗ. ಗೈಸ್, ಇವಾಗ ಫೋಟೋ ತಕ್ಕೋಬೇಕು.
ಎಲ್ಲ ಒರೆಸ್ಬೇಕಲ್ಲ ಸ್ಕೆಚ್, ಇವನಾರ ನೀರು ಹಾಕ್ತಾರೆ, ಜಾಸ್ತಿ ಜಾಸ್ತಿ ನೀರು ಆಗ್ಬಿಡುತ್ತೆ.
ಅದು ಮೈಗೆ ಹಚ್ಕೋ. ಎಲ್ಲೋ ಎಲ್ಲೋ ಹಚ್ಬಾರ್ದಂತಪ್ಪ. ಏ ರಿಯಲಿ.
ಅಲ್ಲಿ ಗೋಡೆಗೆಲ್ಲ ಹಚ್ಬೇಡ್ರಿ, ಮೈಗೆ ಹಚ್ಕೊಳ್ಳಿ ಅಂತ.
ಅಲ್ಲಿ ಬರ್ದವ್ರೆ. ಹಚ್ಕೊಳಯ್ಯ.
ನೀ ತಲೆಗೆ ಹಚ್ಕೊಂತಿಲ್ಲಪ್ಪ, ಏನಪ್ಪ?
ಏ ಮೈಗೆ. ಅಯ್ಯ ಅಣ್ಣ, ಎಲ್ಲ ಆಯ್ತು. ಇವಾಗ ಸೌತಡ್ಕಾಗ ಹೋಗೋಣ ಅಂತ ಹೋಗ್ತಾ ಇದೀವಿ. ಫುಲ್ಲು.
ಬಾ ಆ ಕಡೆ.
ಓಕೆ, ಆ ಕಡೆ ಫ್ರಂಟು ಇವಾಗ ಎಕ್ಸ್ಚೇಂಜ್ ಆಗೋರೆ.
ಎಲ್ಲರೂ ಹೋಗೋಣ, ಗಂಟೆ ಆಯ್ತು ಅಲ್ಲಿಗೆ.
ಗೈಸ್, ಇವಾಗ ತಾನೇ ಸೌತಡ್ಕಾಗ ಬಂದು ದೇವ್ರನ್ನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ.
ಗೈಸ್, ಇವಾಗ ತಾನೇ ದರ್ಶನ ಆಯ್ತು. ಸುಮ್ಮನೆ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದೀವಿ. ಹಂಗೆ ರಾಕಿ ಅಣ್ಣ ಪ್ರಸಾದ ತರೋಣ ಅಂತ ಅಲ್ಲಿ ಹೋಗೈತೆ, ಅಂದ್ರೆ ಏನೋ ರಸೀದಿ ತರೋಣ ಅಂತ. ನಾನು ಮತ್ತೆ ಅಣ್ಣ ಎಲ್ಲ ಇಲ್ಲಿ ಕೂತಿದೀವಿ. ಪ್ರಸಾದ, ಪ್ರಸಾದ ನಮಗೊಂಚೂರು ನೀವೇ ಕೊಟ್ಬಿಡಿ.
ಇನ್ನೇನ್ ಕೊಡ್ತಾರೆ?
ನಾನು, ಗುಂಡ ಮತ್ತೆ ನಮ್ಮ ಹುಡುಗರಿಬ್ರು.
ಇವಾಗ ತಾನೇ ಸೌತಡ್ಕ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ನಾಷ್ಟ ಮಾಡೋಣ ಅಂತ ಹೋಗ್ಬೇಕು. ಫಸ್ಟ್ ಹೊಟ್ಟೆ ಹಸಿತೈತೆ. ನಿನ್ನೆ ರಾತ್ರಿ 2 ಗಂಟೆ ದೋಸೆ ತಿಂದಿದ್ದಷ್ಟೇ. ಇವಾಗ ಸೀದಾ ಕಾರ್ ಎತ್ಕೊಂಡು ಟಿಫನ್ ಹೊಡಿಬೇಕು. ಹೋಗ್ಬೇಕಾದ್ರೆ ಚಿಕ್ಕದು ಇಲ್ಲಿ ಹೊಳೆ ತರ ನೋಡ್ದೋ, ಅದಕ್ಕೆ ಅದು ನೋಡೋಣ ಅಂತ ಹೋಗ್ತಾ ಇದೀವಿ. ಫುಲ್ ಎಲ್ಲ ಮಸ್ತಾಗೈತೆ ಇಲ್ಲಿ ನೋಡ್ರಿ. ಎಷ್ಟು ದೊಡ್ಡ ಮರ ಗುರು, ಅಯ್ಯಪ್ಪ. ಇವಾಗ ತಾನೇ ಕುಕ್ಕೆಗೆ ಬಂದು ಕಾರ್ನ ಪಾರ್ಕ್ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವಾಗ ನಾಷ್ಟ ಮಾಡಿಲ್ಲ, ಕೊನೆಗೂ ನಾಷ್ಟ ಮಾಡ್ದಲೆ ಎಲ್ಲ ದೇವಸ್ಥಾನನೂ ದರ್ಶನ ಮಾಡ್ಕೊಂಡು ಆಮೇಲೆ ನಾಷ್ಟ ಮಾಡೋಣ ಅಂತ. ಇಲ್ಲ ಅಂದ್ರೆ ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾ ಇರ್ತಾರೆ, ತಿನ್ಬೇಕು. ಗಾಯ್ಸ್, ಇಲ್ಲಿರೋ ಜನ ನೋಡಿದ್ರೆ ಬೇಜಾನ್ ಒಳಗಡೆ ರಶ್ ಇರ್ಬೋದು ಅನ್ಕೊಂತೀವಿ. ನೋಡೋಣ ಎಷ್ಟ್ ಜನ ಅವ್ರೆ ಅಂತ. ಜಾಸ್ತಿ ಜನ ಇದ್ರೆ ದರ್ಶನ ಮಾಡಕ್ ಹೋಗಲ್ಲ, ಯಾಕಪ್ಪ ಅಂದ್ರೆ ಟೈಮ್ ಆಗ್ಬಿಡ್ತದೆ. ನೋಡೋಣ ಎಷ್ಟ್ ಜನ ಅವ್ರೆ ಅಂತ ನೋಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ತೀವಿ. ಇವಾಗ ತಾನೇ ದೇವಸ್ಥಾನ ದರ್ಶನ ಆಯ್ತು. ಇವಾಗ ಪ್ರಸಾದಕ್ಕೆ ಹೋಗೋಣ ಅಂತ ನಿಂತಿದ್ದೀವಿ. ಫುಲ್ಲು ಕ್ಯೂ, ಜಾಸ್ತಿ ಜನ ಅವ್ರೆ, ಹಂಗಾಗಿ ನಾವು ಇವಾಗಲೇ ನಿಂತ್ಕೊಂಡು. ಅಯ್ಯೋ, ಎಂತ ದೇವ್ರ ದರ್ಶನ ಹಂಗೆ ಪ್ರಸಾದ ಎಲ್ಲ ಸೂಪರ್ ಆಗೈತು. ಇವಾಗ ನಮ್ಮೂರ್ ಕಡೆ ಹೋಗೋಣ ಅಂತ ನಮ್ ರಾಕಿ ಅಣ್ಣ ಗಾಡಿ ಎತ್ತೈತೆ. ಇಲ್ಲಿಂದ ಒಂದ್ 5 ಅವರ್ ಬೇಕಾ ಅಣ್ಣ? ಇವಾಗ ಟೈಮು
4 ಗಂಟೆ ಹೋಗ್ತೀವಿ.
ಎಷ್ಟು ಗಂಟೆ ಟೈಮು?
12.
12 ಗಂಟೆ.
3:30, 4 ಗಂಟೆ.
3:30, 4 ಗಂಟೆ ಅಷ್ಟಕ್ಕೆ ಹೋಗೋಣ. ಹೋಯ್ತೀವ ಇಲ್ಲ ನೋಡೋಣ.
ಹೋದ ತಿಂಗಳೆಲ್ಲ ಮಳೆ ಹೊಡೆದೈತಿ ಇಲ್ಲಿ, ಇವತ್ತೇ ಇಲ್ಲ.
ಏನ್ ಗುರು ಕಾಡು.
ಸಕ್ಕತ್ತಾಗೈತೆ. ಮರ ಕೊಂಬೆ ನೋಡಿ ಎಷ್ಟು ಸಪ್ಪವೆ.
ಇರ್ಬೇಕು, ಹಸಿರು ಹಸಿರು ಹಸಿರಾಗಿ.
ಹೌದು.
ನೋಡಿ, ಏರೋಪ್ಲೇನ್ ರೆಕ್ಕೆ ಸಿಗಾಕೊಂಬಿಟ್ಟೈತೆ ಟೈರ್ಸ್ ಅಂದಿಗೆ. ತಗ ರಾಕಿ ಅಣ್ಣ, ಅದ ಹೆಂಗ ಹಾಕು, ತಿರುಗ್ತದಲ್ಲ.
ಗುರು, ಗುರು.
ಏ, ಉದ್ರೈತೈತೆ.
ಫಿಟ್ ಮಾಡ್ರಿ ಅದು.
ನೋಡ್ರಿ, ಈ ಗಾಡಿದು ಊಬರ್ ಇದೇನಂತಾರೆ ಹೇಳ, ಇದೇನಂತಾರಣ?
ಊಫರ್.
ಹ್ಮ್ ಗೈಸ್, ಇದನ್ನ ಹಾಕೊಂಡು ಹೋಗಿದ್ದಿದ್ರೆ ಮಸ್ತಾಗಿರೋದು. ಆದ್ರೆ ನಮ್ಮ ಅಣ್ಣಂಗೆ ಕರೆಕ್ಟಾಗಿ ಕನೆಕ್ಟ್ ಮಾಡಕ್ ಬರಲ್ಲ ಅಂತ ಇಲ್ಲೇ ಮನೇಲೆ ಇಕ್ಕೋಗಿದ್ದು.
ಹಾಕೋದಷ್ಟೇ ಇದೊಂದು.
ಅಣ್ಣ, ಇದೇ ತಾನೇ, ಅಷ್ಟೇ ತಾನೇ ಇದೋಗಿರೋದು ಇಲ್ಲಿ? ಏನಣ್ಣ ರಾಕಿ ಅಣ್ಣ ಇದು?
ಅದೇ ಚೇಂಜ್.
ಗೈಸ್, ಹಂಗೆ ಹೆಲಿಕಾಪ್ಟ್ರು ಅದನ್ನು ಹೊಂಟಾಗ್ತಾ ಇದೀವಿ, ಎಲ್ಲೂ ಹಾರೋಗ್ಬಾರ್ದು ಅಂತ.
ಗಣಪತಿಗೆ ಹಾರ. ದೊಡ್ಡದು ಮಾಡಿಸ್ಬಿಟ್ಟಿದೀವಿ.
ಅದು ಒಣಗ್ಬೇಕಿನ್ನ ಸ್ವಲ್ಪ, ಒಣಗಿದ್ರೆ ಗಟ್ಟಿ.
ಹಾರ ಸೈಡಲ್ಲಿ ಇಕ್ಕಿರ್ತೀವಿ, ಆಗಲ್ಲ, ಆಮೇಲೆ ಗಣಪತಿ ಉಳ್ಕೊಬಿಡ್ತದೆ.
ಸೆಟ್ ಆಗೈತ್ ನೋಡ್ರಿ.
ಐಸ್ ಕಾರ್ಗಳನ್ನ ಇಲ್ಲೇ ಅಂಟಾಕಿದೀವಿ, ಎಲ್ಲೂ ಹೋಗ್ಬಾರ್ದು ಅಂತ. ಹೆಂಗೆ ಇಲ್ಲಿ ಹಿಂಗೆ ಅಷ್ಟೇ ತಕ್ಕೊಳ್ಳೋದು. ಈ ಕಡೆ, ಅಯ್ಯಯ್ಯೋ, ಈ ಕಡೆ ಕಾರು ಅಂಟಾಕ್ಬೇಕು.
ಎಲ್ಲ ಈಗ.
ಬಿಡು.
ಎಳಿಬೇಡ ಜೋರಾಗಿ.
ಎಳೆಯೋದೆಲ್ಲ, ಡೋರ್ ತೆಗಿಯಕ್ ಹೋದ್ನಾ?
ಏಯ್, ಡೋರ್ ತೆಗಿಯೋದು ಹಂಗಲ್ಲ ಕಣಲೇ.
ಹಾ?
ಹಿಂಗೆ ಎತ್ತದದು ಡೋರು.
ಈ ತರನಾ?
ಹ್ಞೂ, ಹಿಂಗಲ್ಲ.
ಓಕೆ ಓಕೆ.
ಬಾ.
ಸರಿ ಬಾ, ಕಾಫಿ ಕುಡಿ. ಏ ಎಡ ಗಣಪತಿ ಬಿದ. ಆ ಫ್ಯಾನ್ ಮಾತ್ರ ಚುಚ್ತಾನೆ ಇರು.
ಎಲ್ಲ ಉದ್ರೋಯ್ತವೆ, ಏನ್ ಮಾಡಕ್ಕಲ್ಲ.
ತಿರುಗ್ತೈತಾ? ತಿರುಗ್ತೈತೆ.
ರನ್ನಿಂಗ್ ಅಲ್ಲಿ ಏನಾಗುತ್ತೆ, ಬಿದೋಗ್ಬಿಡುತ್ತೆ.
ಎಲ್ಲೋ ಎಲ್ಲೋ ಆರೋಗಲ್ವಲ್ಲ. ಓಕೆ, ಬಾಯ್ ಬಾಯ್.
ಬಾಯ್. ಓದ್ಕೊಳ್ಳೋ ಎಕ್ಸಾಮ್ಗೆ.
ಪಾಸ್ ಆಯ್ತೀನಿ. ಇಂಗ್ಲೀಷ್ ತಾನೇ ನಮ್ಮ ಅಣ್ಣನ ಕಳಿಸಿ ನಾನು ಮನೆಗೆ ಬಂದೆ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.